ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಏನು ನಮ್ಮ ಸಿಲೆಬಸ್ಸಲ್ಲಿರುವ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಇದುವರೆಗೂ ಕೂಡ ಅಪ್ಲಿಕೇಶನನ್ನು ಹಾಕಿಲ್ಲ ಅಂದ್ರೆ ಆದಷ್ಟು ಬೇಗ ಹೋಗಿ ಅಪ್ಲಿಕೇಶನನ್ನು ಹಾಕಿ. ಏಕಪ್ಪ ಅಂದ್ರೆ ಕೊನೆಯ ದಿನಾಂಕ ಬಂದು ಫೆಬ್ರವರಿ 2025 ಆಗಿರ್ತದೆ. ಆದಷ್ಟು ಬೇಗ ಅಪ್ಲಿಕೇಶನ್ನ ಹಾಕಿದರೆ ಇದು ಕೇವಲ ಬಂದು ನಿಮಗೆ SSLC ಮೇಲೆ ಇರ್ತದೆ. ಆರಾಮಾಗಿ ಕೂಡ ಈ ಹುದ್ದೆಗಳಾದ ಎಕ್ಸಾಮನ್ನು ನೀವು ಇಲ್ಲಿ ಕ್ಲಿಯರ್ ಮಾಡ್ಕೋಬೋದು. ಅದಕ್ಕಾಗಿ ಆದಷ್ಟು ಹೆಚ್ಚಿನ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಸಲ್ಲಿಸಿ. ಈ ಹುದ್ದೆಗಳಿಗೆ ನೀವೇನಾದರೂ ಆಯ್ಕೆ ಆದ್ರಪ್ಪ ಅಂದ್ರೆ ಈಗ ಏಳನೇ ವೇತನ ಶೈಲಿಯಲ್ಲಿ ಏಳನೇ ವೇತನ ಆಯೋಗದ ಪ್ರಕಾರ ನೋಡಿದರೆ ನಿಮ್ಮದು ವೇತನ ಬಂದು 35,000ಕ್ಕಿಂತ ಹೆಚ್ಚಿನ ವೇತನ ಬರ್ತದೆ. ಈಗೇನರ ಎಂಟನೇ ವೇತನ ಆಯೋಗ ಆಯ್ತಪ್ಪ ಅಂದ್ರೆ 45,000ಕ್ಕಿಂತ ಹೆಚ್ಚಿನ ವೇತನವನ್ನು ನೀವು ಇಲ್ಲಿ ಪಡೆಯಬಹುದಾಗಿರ್ತದೆ. ಅದಕ್ಕಾಗಿ ಆದಷ್ಟು ಎಲ್ಲ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ನೋಡ್ಕೊಂಬರೋಣ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳಕು ಟಾಪಿಕ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಬರೋಣ. ಸ್ನೇಹಿತರೆ, ಮಾತಾಡುವಾಗ ಅಥವಾ ಒಂದೀಟು ಏನಾದ್ರು ಓದುವಾಗ ಸ್ವಲ್ಪ ಏನಾದರೂ ತೊದಲಿಸಿದರೆ ಸ್ವಲ್ಪ ಕ್ಷಮಿಸಿ. ಯಾಕಪ್ಪ ಅಂದ್ರೆ ಈಗ ತಾನೇ ಒಂದು 10 ಡೇಸ್ ಅಷ್ಟಾಯಿತು, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಆಪರೇಷನ್ ಆಗಿದೆ, ಸ್ವಲ್ಪ ಮಾತಾಡೋಕೆ ಥೋಡ ತೊಂದರೆ ಆಗ್ತದೆ. ಅದಕ್ಕಾಗಿ ಆದಷ್ಟು ಕ್ಷಮಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೆಳಕಿಗೆ ಸಂಬಂಧಿಸಿದಂತೆ ಇವತ್ತಿನ ಟಾಪಿಕನ್ನು ನೋಡ್ಕೊಂಬರೋಣ. ಮೊದಲು ಬೆಳಕು ಮಾನವನ ಕಣ್ಣಿಗೆ ನಿಗದಿತ ವ್ಯಾಪ್ತಿಯ ಒಳಗೆ ಪುನರಾವರ್ತನೆ ಹೊಂದಿರುವ ವಿಕಿರಣಗಳಿಗೆ ಬೆಳಕು ಎನ್ನುತ್ತೇವೆ. ಸ್ನೇಹಿತರೆ, ಇಲ್ಲಿ ಇಂಪಾರ್ಟೆಂಟ್ ಟಾಪಿಕ್ ಸೈನ್ಸ್ಗೆ ಸಂಬಂಧಿಸಿದ ಇದು ಕೂಡ ಒಂದು ಟಾಪಿಕ್ ಇಂಪಾರ್ಟೆಂಟ್ ಆಗಿರ್ತದೆ. ಈ ಸಾರಿ ಎಕ್ಸಾಮ್ ಕೂಡ ಕನ್ನಡದಲ್ಲಿ ಇರ್ತದೆ. ಆದಷ್ಟು ಎಲ್ಲರೂ ಕೂಡ ಕನ್ನಡನ ಆಯ್ಕೆ ಮಾಡಿಕೊಂಡು ಕನ್ನಡದಲ್ಲೇ ಬರ್ರಿ. ಯಾಕಂದ್ರೆ ನೀವೀಗ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕೂಡ ಕನ್ನಡದಲ್ಲಿ ಕಲ್ತಿರ್ತಾರಲ್ಲ, ನಿಮಗೆ ಸ್ವಲ್ಪ ಇದು ಸೈನ್ಸ್ ಆಗಿರಲಿ ಅಥವಾ GK ಆಗಿರಲಿ, ಎಲ್ಲ ಈಸಿಯಾಗಿ ನೀವು ಇಲ್ಲಿ ಕವರ್ ಮಾಡ್ಕೋಬೋದಾಗಿರ್ತದೆ. ಇನ್ನು ಬೆಳಕಿನ ಗುಣಲಕ್ಷಣಗಳು ಯಾವ್ಯಾವಪ್ಪ ಅಂದ್ರೆ, ಬೆಳಕು ಒಂದು ಶಕ್ತಿಯ ರೂಪ. ಎಲ್ಲ ಶಕ್ತಿಗಳ ಮೂಲ ಸೂರ್ಯ ಆಗಿರ್ತಾನೆ. ಇದು ಬಂದು ಒಂದು ನೈಸರ್ಗಿಕ ಶಕ್ತಿಯಾಗಿರ್ತದೆ. ಸೌರಶಕ್ತಿಯ ಮೂಲ ಯಾವುದಪ್ಪ ಅಂದ್ರೆ ಬೈಜಿಕ್ ಸಮ್ಮಿಲನ. ಅದೇ ರೀತಿ ಬೆಳಕಿನಿಂದ ವಿವಿಧ ಶಕ್ತಿ ಪಡೆಯಬಹುದಾಗಿರ್ತದೆ. ಉದಾಹರಣೆ ಸೌರಶಕ್ತಿ ಮತ್ತು ಶಾಖಶಕ್ತಿಯನ್ನು ಪಡಿಬೋದಾಗಿರ್ತದೆ. ಅದೇ ರೀತಿ ಈಗ ಬೆಳಕಿನಲ್ಲಿರುವ ಮೂಲ ಕಣ ಯಾವುದಪ್ಪ ಅಂದ್ರೆ ಫೋಟಾನ್ ಆಗಿರ್ತದೆ. ಇನ್ನು ಬೆಳಕು ವಸ್ತುವನ್ನು ಗೋಚರಿಸುವಂತೆ ಮಾಡ್ತದೆ. ಇಲ್ಲಿ ಯಾವುದೇ ಒಂದು ವಸ್ತು ಕಾಣಬೇಕಪ್ಪ ಅಂದ್ರೆ ಅಥವಾ ನಾವು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಕಾಣಬೇಕಪ್ಪ ಅಂದ್ರೆ ಬೆಳಕು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಬೆಳಕಿನ ಗುಣಲಕ್ಷಣಗಳು ನೋಡಿದ್ರೆ, ಬೆಳಕು ಯಾವುದೇ ಮಾಧ್ಯಮವಿಲ್ಲದೆ ಸರಳ ರೇಖೆಯಲ್ಲಿ ಚಲಿಸುತ್ತದೆ. ಇನ್ನು ಬೆಳಕು, ಇದು ಭಾಳ ಇಂಪಾರ್ಟೆಂಟ್ ಈ ಕ್ವಶನ್ ಸ್ನೇಹಿತರೆ. ಬೆಳಕು ಒಂದು ಸೆಕೆಂಡಿಗೆ 3 ಲಕ್ಷ ಚದರ ಕಿಲೋಮೀಟರ್ ಚಲನೆಯನ್ನು ಮಾಡ್ತದೆ. ಇದು ಸಾಕಷ್ಟು ಸಾರಿ ರಿಪೀಟ್ ಆದ ಕ್ವಶನ್ನು, ಅದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದನ್ನು ಬೆಳಕಿನ ವೇಗವನ್ನು ಕೇಳ್ತಾರೆ. ವೇಗ ಬಂದು 3 ಲಕ್ಷ ಚದರ ಕಿಲೋಮೀಟರ್ ಸೆಕೆಂಡಿಗೆ ಆಗಿರ್ತದೆ. ಸ್ನೇಹಿತರೆ, ಈ ಕ್ವಶನನ್ನು ಟ್ವಿಸ್ಟ್ ಮಾಡಿ ಕೂಡ ಕೇಳಿರ್ತಾರೆ. ಈ ರೀತಿ ಕೊಟ್ಟಿರ್ತಾರೆ. ಬೆಳಕಿನ ವೇಗವನ್ನು 3 ಇಂಟು 10ರ ಘಾತ 8 ಮೀಟರ್ ಪರ್ ಸೆಕೆಂಡ್ ಅಂತ ಕೊಟ್ಟಿರ್ತಾರೆ. ಅದೇ ರೀತಿ 3 ಇಂಟು 10ರ ಘಾತ 5 ಕಿಲೋಮೀಟರ್ ಪರ್ ಸೆಕೆಂಡ್ ಅಂತ ಕೊಟ್ಟಿರ್ತಾರೆ. ಸ್ನೇಹಿತರೆ, ಎಲ್ಲವೂ ಒಂದೇ. 3 ಲಕ್ಷ ಚದರ ಕಿಲೋಮೀಟರ್ ಅಂದರೂ ಕೂಡ ಒಂದೇ, ಒಂದು ಸೆಕೆಂಡಿಗೆ ಇರ್ತದೆ. ಅದೇ ರೀತಿ 3 ಇಂಟು 10ರ ಘಾತ 5 ಮೀಟರ್ ಅಂದರೂ ಕೂಡ ಒಂದೇ ಪರ್ ಸೆಕೆಂಡ್. ನೆಕ್ಸ್ಟ್ ನೋಡೋದಾದರೆ, ಒಂದು ವರ್ಷದ ಬೆಳಕು ಚಲಿಸುವುದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಜ್ಯೋತಿರ್ವರ್ಷ ಅಂತ ಕರೀತಾರೆ. ಇನ್ನು ಅದೇ ರೀತಿ ಬೆಳಕಿನ ವೇಗವನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ರೋಮರ್ ಆಗಿರ್ತಾರೆ. ಸ್ನೇಹಿತರೆ, ಹೆಚ್ಚಾಗಿ ಪ್ರಶ್ನೆಗಳು ಬರುವುದು ಯಾವುದರಲ್ಲಪ್ಪ ಅಂದ್ರೆ ರೋಮರ್ ಹೊತ್ತಿದ ಬೆಳಕಿನ ವೇಗವನ್ನು ಕಂಡುಹಿಡಿದ ವಿಜ್ಞಾನಿ ಯಾರು, ಅದೇ ರೀತಿ ಬೆಳಕಿನ ವೇಗ ಅಂದರೆ ಎಷ್ಟು ಇರ್ತದಪ್ಪ ಅಂತ ಅದನ್ನು ಕೇಳ್ತಿರ್ತಾರೆ. ಅಥವಾ ನಾ ಆಗಲೇ ಹೇಳಿದ್ನಲ್ಲ, 3 ಇಂಟು 10 ಘಾತ 5 ಪರ್ ಕಿಲೋಮೀಟರ್ ಪರ್ ಸೆಕೆಂಡ್ ಅಂತ ಈ ರೀತಿ ಏನಾದರೂ ಕೊಟ್ಟು ಇದು ಎದರ ವೇಗ ಅಂತ ಈ ರೀತಿ ಕೂಡ ಕೇಳ್ತಿರ್ತಾರೆ. ಅದಕ್ಕಾಗಿ ಸ್ವಲ್ಪ ಇವನು ಕೂಡ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಿ. ಇನ್ನು ಅದೇ ರೀತಿ ಫೋಟೋಫೋಬಿಯಾ ಅಂದರೆ ಬೆಳಕು ಕಂಡರೆ ಭಯ ಎಂದರ್ಥ. ಇದೇನಷ್ಟು ಇಂಪಾರ್ಟೆಂಟ್ ಅಲ್ಲ, ಆದರೂ ಕೂಡ ಒಂದು ಸಾರಿ ಒಂದೊಂದು ಸಾರಿ ಬರ್ತಿರ್ತಾವೆ ಕ್ವಶನ್. ಇನ್ನು ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಎಷ್ಟು ನಿಮಿಷ ಎಷ್ಟು ಸೆಕೆಂಡ್ ತಗೋತದೆ ಅಂತ ಕೇಳ್ತಾರೆ. 8 ನಿಮಿಷ 9 ಸೆಕೆಂಡ್ ತೆಗೆದುಕೊಳ್ತದೆ. ಇನ್ನು ಬೆಳಕು ಅಲೆಗಳ ರೂಪದಲ್ಲಿ ಚಲಿಸುತ್ತದೆ ಎಂದು ಹೇಳಿದವರು ಕ್ರಿಶ್ಚಿಯನ್ ಹೈಗನ್ಸ್ ಎಂಬ ವಿಜ್ಞಾನಿ. ಬೆಳಕು ಮೂಲಭೂತವಾಗಿ ಫೋಟಾನ್ ಎಂಬ ಸೂಕ್ಷ್ಮ ಕಣಗಳ ಮೂಲವನ್ನು ಹೊಂದಿರ್ತದೆ.
ಇನ್ನು ಅದೇ ರೀತಿ ನಿರ್ವಾತದಲ್ಲಿ ಬೆಳಕಿನ ವೇಗ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿ ವಿವಿಧ ಬಣ್ಣಗಳ ಬೆಳಕಿಗೆ ತರಂಗ ದೂರಗಳು ವಿಭಿನ್ನವಾಗಿರ್ತದೆ. ನೆಕ್ಸ್ಟು, ಯಾವುದೇ ದ್ರವ್ಯದ ವೇಗ ಬೆಳಕಿನ ವೇಗಕ್ಕಿಂತ ಕಡಿಮೆ ಆಗಿರ್ತದೆ. ದ್ರವ್ಯ ಅಂದ್ರೆ ಗೊತ್ತಾಗ್ತದಲ್ಲ ನಿಮ್ಗೆ. ಇನ್ನು ನೀರಿನ ರೀತಿ ಇರ್ತದೆ ನೋಡ್ರಿ ಈಗ ದ್ರವ್ಯ ಅಂದ್ರೆ. ಇನ್ನು ಬೆಳಕು ತೀವ್ರತೆಯನ್ನು ಹೊಂದಿರ್ತದೆ. ಬೆಳಕು ಧ್ರುವೀಕರಣವನ್ನು ಹೊಂದಿರ್ತದೆ. ಇನ್ನು ಇದು ಇಂಪಾರ್ಟೆಂಟ್. 1862ರಲ್ಲಿ ಆಲ್ಬರ್ಟ್ ಮೈಕೆಲ್ಸನ್ ಎಂಬುವರು ಬೆಳಕಿನ ವೇಗವನ್ನು ಕಂಡುಹಿಡಿತಾರೆ. ಇನ್ನು ನೆಕ್ಸ್ಟ್ ಆಲ್ಬರ್ಟ್ ಐನ್ಸ್ಟೀನ್ ಸಾಪೇಕ್ಷವನ್ನು ಮಂಡಿಸಿದರು. ಇಲ್ಲಿದೆ ನೋಡಿ ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಈ ರೀತಿ ಎಲ್ಲ ಕೊಟ್ಟಿರ್ತಾರೆ. ಹೆಚ್ಚಾಗಿ ಇದನ್ನು ಕೊಡ್ತಿರ್ತಾರೆ. 3 × 10⁸ ಮೀಟರ್ ಪರ್ ಸೆಕೆಂಡ್ ಅಂದ್ರೆ 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಆಗ್ತದೆ. ನೆಕ್ಸ್ಟ್ ಬೆಳಕಿನ ಪರಿಣಾಮಗಳು ಅಥವಾ ಎಫೆಕ್ಟ್ಸ್ ಆಫ್ ಲೈಟ್ಸ್ ಅಂತ ಕರೀತಾರೆ. ಬೆಳಕು ವಸ್ತುವಿನ ಮೇಲೆ ಬಿದ್ದಾಗ ಸಾಮಾನ್ಯವಾಗಿ ಮೂರು ರೀತಿಯಲ್ಲಿ ಪರಿಣಾಮ ಉಂಟು ಮಾಡ್ತದೆ. ಒಂದು ಬೆಳಕಿನ ಪ್ರತಿಫಲನ, ಬೆಳಕಿನ ವಕ್ರೀಭವನ, ಅದೇ ರೀತಿ ಬೆಳಕಿನ ಹೀರುವಿಕೆ ಅಥವಾ ಸಂಪೂರ್ಣ ಪ್ರತಿಫಲನ ಅಂತ ಕೂಡ ಕರೀತಾರೆ. ಇನ್ನು ಅದೇ ರೀತಿ ಬೆಳಕಿನ ಪ್ರತಿಫಲನವನ್ನು ನೋಡೋಣ. ಅದೇ ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸಿ ಅದೇ ಮಾಧ್ಯಮಕ್ಕೆ ಹಿಂದಿರುಗುವುದಕ್ಕೆ ಬೆಳಕಿನ ಪ್ರತಿಫಲನ ಎನ್ನುತ್ತಾರೆ. ಬೆಳಕು ಅವಲಂಬಿಸಿರುವ ಅಂಶಗಳು ಯಾವ್ಯಾವಪ್ಪ ಅಂತ ನೋಡಿದ್ರೆ ಬೆಳಕಿನ ಪ್ರತಿಫಲನಕ್ಕೆ ವಸ್ತುವಿನ ಮೇಲೆ ಹೊಳಪಾಗಿದ್ದರೆ ಪ್ರತಿಫಲನವು ಕೂಡ ಹೆಚ್ಚು ಸಹ ಹೆಚ್ಚಾಗಿರ್ತದೆ. ನೆಕ್ಸ್ಟ್ ಬೆಳಕು ಒಂದೇ ಮಾಧ್ಯಮದಲ್ಲಿ ಚಲಿಸಿದಾಗ ಸರಳ ರೇಖೆಯಲ್ಲಿ ಚಲಿಸುತ್ತದೆ. ಮೂರು, ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮವಾಗಿರ್ತದೆ. ಈಗ ಬೆಳಕು ಈ ರೀತಿ ಪ್ರತಿಫಲನ ಆತಂದ್ರೆ ಇಲ್ಲಿ ಬಂದು ಈ ರೀತಿ ಪ್ರತಿಫಲನ ಆತ, ಇಲ್ಲಿ ಏನಿರ್ತದಲ್ಲ ಇದು ಸಮವಾಗಿರ್ತದೆ. ನೆಕ್ಸ್ಟ್ ಪತನ ಕಿರಣ ಪ್ರತಿಫಲನ ಕಿರಣ ಪತನ ಒಂದು ಲಂಬ ಸಮವಾಗಿರುತ್ತದೆ. ನೆಕ್ಸ್ಟ್ ಸಂಪೂರ್ಣ ಆಂತರಿಕ ಪ್ರತಿಫಲನ. ಬೆಳಕಿನ ವಕ್ರೀಭವನದ ಒಂದು ವಿಶಿಷ್ಟ ಪರಿಸ್ಥಿತಿ ವಕ್ರೀಭವನದಲ್ಲಿ ಬೆಳಕು ಒಂದೇ ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ನೆಕ್ಸ್ಟ್ ಈ ದಿಕ್ಕು ಬದಲಾವಣೆ ಅತಿ ಹೆಚ್ಚು ಮೊದಲ ಮಾಧ್ಯಮಕ್ಕೆ ಹಿಂದಿರುಗುವುದನ್ನು ಸಂಪೂರ್ಣ ಆಂತರಿಕ ಪ್ರತಿಫಲನ ಅಂತ ಕರೀತಾರೆ. ಇದು ಬಂದು ಮರೀಚಿಕೆ ಅಂತಲೇ ಹೇಳ್ತಾರಲ್ಲ, ಇದು ಬೇಸಿಗೆ ಕಾಲದಲ್ಲಿ ನೀವು ರೋಡ್ನಲ್ಲಿ ನೋಡಿರ್ಬೋದು, ದೂರದಲ್ಲಿ ನೀರು ನಿಂತಿರೋ ಹಾಗೆ ಕಾಣ್ತಿರ್ತದ, ಅದಕ್ಕೆ ಈ ರೀತಿ ಹೇಳ್ತಾರೆ. ನೆಕ್ಸ್ಟ್
ಸ್ನೇಹಿತರೆ, ನೀವೇನಾದರೂ RRB group-d ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ.
ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ನೆಕ್ಸ್ಟ್ ಬೆಳಕಿನ ವಕ್ರೀಭವನ ಅಂತ ನೋಡೋದಾದರೆ, ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸಿದಾಗ ಬಾಗುತ್ತದೆ ಮತ್ತು ಈ ವಿದ್ಯಮಾನಕ್ಕೆ ಬೆಳಕಿನ ವಕ್ರೀಭವನ ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡಿರ್ಬೋದು, ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನೀರಿನಲ್ಲಿ ಏನಾದರೂ ಒಂದು ಗ್ಲಾಸ್ನ್ಯಾಗ ನೀರನ್ನು ಇಟ್ಟು ಅದರಲ್ಲಿ ಒಂದು ಯಾವುದೇ ಒಂದು ವಸ್ತುವನ್ನು ಇಟ್ಟರೆ ಅದು ಮುರಿದ ಹಾಗೆ ಕಾಣ್ತದೆ. ಅದೇ ರೀತಿ ಕೆಳಗಿರುವ ವಸ್ತು ಏನಿರುತ್ತಲ್ಲ, ಈ ಭಾಗಕ್ಕೆ ಬಂದ ಹಾಗೆ ಕಾಣ್ತಿರ್ತದೆ. ಇಲ್ಲಿ ತೋರಿಸಿದ್ದಾರೆ ನೋಡಿ, ಈ ರೀತಿ ಕಾಣಿಸ್ತಿರ್ತದೆ. ಇದು ಬಂದು ವಕ್ರೀಭವನ ಆಗಿರ್ತದೆ. ಅವಲಂಬಿಸಿರುವ ಅಂಶಗಳನ್ನು ನೋಡ್ತಾ ಹೋದರೆ ಕನಿಷ್ಠ ಎರಡು ಮಾಧ್ಯಮಗಳು ಅವಶ್ಯಕ ಇರ್ತಾವ. ಅದು ಒಂದು ನೀರಿನ ಗ್ಲಾಸು, ಅದೇ ರೀತಿ ಒಂದು ಪೆನ್ನನ್ನು ಇಟ್ಟಾಗ ಗೊತ್ತಾಗ್ತದೆ ನಿಮ್ಗೆ. ಮಾಧ್ಯಮಗಳ ಸಾಂದ್ರತೆ ಭಿನ್ನವಾಗಿರುತ್ತದೆ. ಕಡಿಮೆ ಸಾಂದ್ರತೆಯ ಮಾಧ್ಯಮದಿಂದ ಹೆಚ್ಚು ಸಾಂದ್ರತೆಯ ಮಾಧ್ಯಮದ ವಸ್ತುವನ್ನು ನೋಡಿದರೆ ವಸ್ತು ಹತ್ತಿರದಲ್ಲಿರುವಂತೆ ತೋರುತ್ತದೆ, ನೀರಾಗಿಟ್ಟಿದಾಗ ನೋಡಿದರೆ ನೀವು. ಅದೇ ರೀತಿ ಹೆಚ್ಚು ಸಾಂದ್ರತೆಯ ಮಾಧ್ಯಮದಿಂದ ಕಡಿಮೆ ಸಾಂದ್ರತೆಯ ಮಾಧ್ಯಮ ವಸ್ತುವನ್ನು ನೋಡಿದರೆ ವಸ್ತು ದೂರದಲ್ಲಿರುವಂತೆ ತೋರ್ತದೆ. ಇನ್ನು ಒಂದೇ ಮಾಧ್ಯಮದಲ್ಲಿ ನೋಡಿದಾಗ ದೂರದಲ್ಲಿ ಯಾವುದೇ ವ್ಯತ್ಯಾಸವಿರುವುದಿಲ್ಲ. ಬೆಳಕು ಹೆಚ್ಚು ಸಾಂದ್ರತೆಯ ಕಡೆಗೆ ಸಾಗುವಾಗ ಲಂಬವಾಗಿರುತ್ತದೆ. ಇನ್ನು ಬೆಳಕು ಕಡಿಮೆ ಸಾಂದ್ರತೆಯ ಮಾಧ್ಯಮದ ಅಡಿಗೆ ಸಾಗುವಾಗ ಲಂಬದಿಂದ ದೂರವಾಗಿರ್ತದೆ ಅಥವಾ ದೂರ ಬಾಗಿರ್ತದೆ. ನಾ ಆಲ್ರೆಡಿ ನೀರಾಗಿಟ್ಟಾಗ ಯಾವ ರೀತಿ ಆಗ್ತದೆ ಅಂತ ಹೇಳಿದಪ್ಪ ಅಂದ್ರೆ, ಓರೆಯಾಗಿ ನೀರಿನಲ್ಲಿ ಮುಳುಗಿಸಿದರೆ ಪೆನ್ಸಿಲ್ ತುಂಡು ತುಂಡು ಆಗದಂತೆ ತುಂಡು ಆಗೈತೆ ಅನ್ನೋಂಗೆ ಕಾಣ್ತದೆ. ನೆಕ್ಸ್ಟ್ ನೀರಿನಲ್ಲಿ ಮುಳುಗುತ್ತಿರೋ ಒಂದು ನಾಣ್ಯವು ತನ್ನ ಮೂಲ ಸ್ಥಾನಕ್ಕಿಂತ ಎತ್ತರದಲ್ಲಿರುವಂತೆ ತೋರ್ತದೆ. ಇನ್ನು ಅದೇ ರೀತಿ ಡೈವಿಂಗ್ ಬೋರ್ಡಿನ ತಳಭಾಗವು ತನ್ನ ಸ್ಥಾನಕ್ಕಿಂತ ಎತ್ತರದಲ್ಲಿ ಇರುತ್ತದಂತೆ. ಇಲ್ಲಿ ಇತ್ತಪ್ಪ ಅಂದ್ರೆ ಇಲ್ಲಿ ಬಂದದಂತೇಳಿ ಕಾಣ್ತಿರ್ತದ.
ಈ ವಕ್ರೀಭವನಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾವುದಪ್ಪ ಅಂದ್ರೆ ಸೂರ್ಯ ಹುಟ್ಟುವಾಗ ಮತ್ತು ಮುಳುಗುವಾಗ ನೋಡ್ತಿರ್ಬೇಕು ನೀವು, ಸೂರ್ಯನ ಕಿರಣಗಳು ಈ ರೀತಿ ಮೇಲೆ ಬಂದಿರ್ತಾವೆ. ಇದು ಬೆಸ್ಟ್ ಅದಕ್ಕೆ ಉದಾಹರಣೆ ಆಗಿರ್ತದೆ. ನೆಕ್ಸ್ಟ್ ಬೆಳಕಿನ ಹೀರುವಿಕೆ. ಒಂದು ವಸ್ತುವಿನ ಮೇಲೆ ಬೆಳಕು ಬಿದ್ದಾಗ, ಇದು ಮೂರನೇ ಹೇಳ್ತಿರೋದು, ಒಂದು ವಸ್ತುವಿನ ಮೇಲೆ ಬೆಳಕು ಬಿದ್ದಾಗ ಬಣ್ಣಗಳನ್ನು ಹೀರಲ್ಪಡುತ್ತದೆ. ಕೆಲವು ಬಣ್ಣಗಳು ಮಾತ್ರ ಚದರಿಸುತ್ತವೆ ಮತ್ತು ಯಾವ ಬಣ್ಣವನ್ನು ಹೀರಿಕೊಳ್ಳದೆ ಚದರಿಸುತ್ತದೆ ಅಂಥ ಬಣ್ಣಗಳು ವಸ್ತುವಿಗೆ ಬಣ್ಣವಾಗಿ ಕಾಣುತ್ತವೆ. ನಾವು ಉದಾಹರಣೆಗೆ ನೋಡೋದಾದರೆ ಕೆಂಪು ಗುಲಾಬಿಯ ಮೇಲೆ ಬಿದ್ದ ಬೆಳಕು ಕೆಂಪು ಬಣ್ಣವನ್ನು ಹೊರತುಪಡಿಸಿ ಉಳಿದೆಲ್ಲ ಬಣ್ಣಗಳನ್ನು ಹೀರಿಕೊಳ್ಳುತ್ತದೆ. ಆದ್ದರಿಂದ ಕೆಂಪು ಬಣ್ಣ ಕಾಣಿಸುತ್ತದೆ. ನೆಕ್ಸ್ಟ್ ಬೆಳಕಿನ ಚದರುವಿಕೆ. ಬೆಳಕಿನ ವರ್ಣಗಳ ಚದರುವಿಕೆ ಬೆಳಕಿನ ಚದರುವಿಕೆ ಎಂದು ಕರೆಯುತ್ತಾರೆ. ಇನ್ನು ಅನ್ವಯಗಳು, ಆಕಾಶದ ಬಣ್ಣ ಮತ್ತು ಸಮುದ್ರ ನೀರಿನ ಬಣ್ಣ ನೀಲಿಯಾಗಿರಲು ಅದೇ ಕಾರಣ ಆಗಿರ್ತದೆ, ಬೆಳಕಿನ ಚದುರುವಿಕೆಯೇ ಕಾರಣ ಆಗಿರ್ತದೆ. ಮುಂಜಾನೆ ಮತ್ತು ಮುಸ್ಸಂಜೆ ಕೆಂಪಾಗಿ ಗೋಚರಿಸುವುದು. ಅದೇ ರೀತಿ ಮಧ್ಯಾಹ್ನ ಸಮಯದಲ್ಲಿ ನೋಡಿರ್ಬೋದು ನೀವು, ಸೂರ್ಯನ ಬಣ್ಣ ಫುಲ್ ವೈಟ್ ಇರ್ತದೆ. ಅದರ ಸಾಯಂಕಾಲ ಮತ್ತು ಮುಂಜಾನೆ ನೋಡಿದಾಗ ಕೆಂಪದಾಗಿ ಮತ್ತು ಅದೇ ರೀತಿ ದೊಡ್ಡದಾಗಿ ಕೂಡ ಕಾಣ್ತದೆ. ಅದೇ ರೀತಿ ಮಳೆಯ ನೀರಿನ ಹನಿಗಳ ಮೇಲೆ ಸೂರ್ಯನ ಬೆಳಕು ಬಿದ್ದು ವಿಭಜನೆ ಹೊಂದುವುದರಿಂದ ಕಾಮನಬಿಲ್ಲು ಉಂಟಾಗ್ತದೆ. ಇನ್ನು ಬೆಳಕಿನ ವರ್ಣ ವಿಭಜನೆ. ಬಿಳಿಯ ಬೆಳಕನ್ನು ಪಟ್ಟಕದ ಮೂಲಕ ಹಾಯಿಸಿದಾಗ 7 ಬಣ್ಣಗಳಾಗಿ ವಿಭಜಿಸುವುದಕ್ಕೆ ಬೆಳಕಿನ ವರ್ಣ ವಿಭಜನೆ ಎಂದು ಕರೀತಾರೆ. ಮೊದಲಿಗೆ ಎಲ್ಲರೂ ಕೂಡ ಒಂದೇ ಬಣ್ಣ ಇದೆ, ಸೂರ್ಯನ ಬಣ್ಣ ಬೆಳಕು ಅಂತೇಳಿ ವೈಟ್ ಕಲರ್ ಅಂತ ತಿಳಿದಿದ್ರು. ಆದರೆ ಅದನ್ನು ಪಟ್ಟಕದ ಮೇಲೆ ಹಿಂಗೆ ಹಾಯಿಸಿದಾಗ, ಹಿಂಗೆ ಏನು ಇದ್ರ ಮೇಲೆ ಹಾಕಿಸ್ತಾರಲ್ಲ ಈ ರೀತಿ ಇದರ ಮೇಲೆ ಹಾಯಿಸಿದಾಗ ಅದು ರಿಫ್ಲೆಕ್ಟ್ ಆಗಿ ಅದರ ಚದುರಿಕೆ ಆಗಿ ಅಷ್ಟು ಬಣ್ಣಗಳು ಕೂಡ ಕಾಣ್ತವೆ. ಅದೇ ರೀತಿ ಕಾಮನಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳದ ಅಂತೇಳಿ ಅದು ಕೂಡ ಕಾಣ್ತದ. ಒಟ್ಟು 7 ಬಣ್ಣಗಳು ಇರ್ತವೆ. ಇದನ್ನು ನ್ಯೂಟನ್ ಬಿಳಿಯ ಬೆಳಕು 7 ಬಣ್ಣಗಳನ್ನು ಹೊಂದಿದೆ ಎಂದು ಪತ್ತೆ ಹಚ್ಚಿದವರು. ನೆಕ್ಸ್ಟ್ ಅದರಲ್ಲಿ ಯಾವ್ಯಾವ ಬಣ್ಣಗಳದ ಅಂತ ನೋಡ್ಕೊಂಬರೋಣ. ಇಲ್ಲಿದೆ ನೋಡಿ ಸ್ನೇಹಿತರೆ, ಅದಕ್ಕೆ ಇದು ವೈಟ್ ಇರ್ತದೆ. ಅದರಲ್ಲಿ ಅದನ್ನು ಈ ರೀತಿ ಗ್ಲಾಸ್ ಮೇಲೆ ಹಾಯಿಸಿದಾಗ ಅದು ಎಷ್ಟು ಒಟ್ಟು ಬಣ್ಣಗಳು ಕೂಡ ಕಾಣ್ತವೆ. ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ಕೂಡ ನೀವು ನೋಡ್ಬೋದು. ಇಲ್ಲಿ ಕಾಮನಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳದ ಅಂತ ನೋಡೋದಾದರೆ ಮೊದಲಿಗೆ ನೇರಳೆ ಬಣ್ಣ ಇರ್ತದೆ, ಇಂಡಿಗೋ ಬಣ್ಣ ಇದೆ, ಅದೇ ರೀತಿ ನೀಲಿ ಬಣ್ಣ, ಹಸಿರು ಬಣ್ಣ, ಹಳದಿ ಬಣ್ಣ, ಕಿತ್ತಳೆ ಬಣ್ಣ ಮತ್ತು ಕೆಂಪು ಬಣ್ಣ ಇರ್ತವೆ. ಇನ್ನು ಬಣ್ಣಗಳಿಗೆ ಕೆಲವು ಬಣ್ಣಗಳನ್ನ ಸೇರಿಸಿದಾಗ ಯಾವ್ಯಾವ ಬಣ್ಣಗಳು ಚೇಂಜ್ ಆಕ್ಕಂತ ಅದನ್ನು ಕೂಡ ನೋಡೋಣ. ಕೆಂಪು ಬಣ್ಣ ಹೆಚ್ಚು ತರಂಗ ದೂರವನ್ನು ಹೊಂದಿದೆ ಮತ್ತು ಕಡಿಮೆ ಬಾಗುತ್ತದೆ, ಕಡಿಮೆ ಶಕ್ತಿಯನ್ನು ಹೊಂದಿರುತ್ತದೆ. ನೇರಳೆ ಬಣ್ಣ ಹೆಚ್ಚು ಶಕ್ತಿಯನ್ನು ಹೊಂದಿದ ಬಣ್ಣ ಯಾವುದಪ್ಪ ಅಂದ್ರೆ ನೇರಳೆ ಬಣ್ಣ ಆಗಿರ್ತದೆ. 7 ವರ್ಣಗಳಲ್ಲಿ ಮಧ್ಯದ ಬಣ್ಣದ ಹೆಸರು ಯಾವುದಪ್ಪ ಅಂದ್ರೆ ಹಸಿರು ಬಣ್ಣ ಆಗಿರ್ತದೆ. ನೆಕ್ಸ್ಟ್ ಮೂರು ಪ್ರಾಥಮಿಕ ಬಣ್ಣಗಳಿಗೆ ಬೇರೆ ಬೇರೆ ಬಣ್ಣಗಳನ್ನು ಸೇರಿಸಿ ದ್ವಿತೀಯ ಬಣ್ಣಗಳನ್ನು ತಯಾರಿಸಲಾಗ್ತದೆ. Red, yellow, blue. ಇಲ್ಲಿ ರೆಡ್ ಮತ್ತು ಯೆಲ್ಲೋವನ್ನು ಸೇರಿಸಿದಾಗ ಆರೆಂಜ್ ಕೂಡ ಇಲ್ಲಿ ಹೊರಗೆ ಬರ್ತದೆ. ಎರಡು ಬಣ್ಣವನ್ನು ಮಿಕ್ಸ್ ಮಾಡಿದಾಗ, ಇದನ್ನ ಆಲ್ರೆಡಿ ಎಲ್ಲ ಸಣ್ಣವರಿದ್ದಾಗ ಎಲ್ಲರೂ ಕೂಡ ಪ್ರಾಕ್ಟೀಸನ್ನು ಮಾಡಿರ್ತೀರಿ, ಯಾವ್ಯಾವ ಬಣ್ಣ ಮಿಕ್ಸ್ ಮಾಡಿದರೆ ಯಾವ್ಯಾವ ಬಣ್ಣ ಕೂಡ ಹೊರಗೆ ಬರ್ತದೆ ಅಂತೇಳಿ ರಿಸಲ್ಟ್. ನೆಕ್ಸ್ಟ್ ಇಂಪಾರ್ಟೆಂಟ್, ವಸ್ತುವಿನ ಮೂಲಕ ಬೆಳಕು ಹಾದು ಹೋಗುವುದರ ಆಧಾರದ ಮೇಲೆ ಮೂರು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಒಂದು ಪಾರದರ್ಶಕ, ಒಂದು ಅಪಾರದರ್ಶಕ ಮತ್ತು ಅರೆ ಪಾರದರ್ಶಕ ಆಗಿರ್ತಾವ. ನೆಕ್ಸ್ಟ್ ಪಾರದರ್ಶಕದ ನೋಡೋಣ. ಪಾರದರ್ಶಕ ಅಂದರೆ ಯಾವ ವಸ್ತುಗಳು ತಮ್ಮ ಮೂಲಕ ಬೆಳಕನ್ನು ಹಾದು ಹೋಗಲು ಬಿಡುತ್ತವೆ ಅವುಗಳನ್ನು ಪಾರದರ್ಶಕ ವಸ್ತುಗಳಂತ ಕರೀತಾರೆ. ಗಾಜು, ನೀರು, ಅದೇ ರೀತಿ ಗಾಳಿ ಆಗಿರ್ತದೆ. ನೆಕ್ಸ್ಟ್ ಅಪಾರದರ್ಶಕ ಯಾವ ವಸ್ತುಗಳಪ್ಪ ಅಂದ್ರೆ ಯಾವ ವಸ್ತುಗಳು ತಮ್ಮ ಮೂಲಕ ಬೆಳಕನ್ನು ಹಾದು ಹೋಗಲು ಬಿಡುವುದಿಲ್ಲೋ ಅವು ಅಪಾರದರ್ಶಕ ವಸ್ತುಗಳು ಆಗಿರ್ತವೆ. ಉದಾಹರಣೆಗೆ ಮರ, ಕಲ್ಲು, ಇಟ್ಟಿಗೆ, ಕಪ್ಪು, ಅದೇ ರೀತಿ ಕಾಗದ. ನೆಕ್ಸ್ಟ್ ಅರೆ ಪಾರದರ್ಶಕ, ಯಾವ ವಸ್ತುಗಳು ತಮ್ಮ ಮೂಲಕ ಸ್ವಲ್ಪ ಬೆಳಕನ್ನು ಹರಿಬಿಡುತ್ತವೆ ಮತ್ತು ಅಂಥ ವಸ್ತುಗಳನ್ನು ಮಿತಿ ಪಾರದರ್ಶಕ ಅಥವಾ ಅರೆ ಪಾರದರ್ಶಕ ಎಂದು ಕರೀತಾರೆ. ತಂಪು ಕನ್ನಡಕ ಮತ್ತು ಉಜ್ಜಿನ ಗಾಜು, ಎಣ್ಣೆ ಕಾಗದ. ನೆಕ್ಸ್ಟ್ ಮಸೂರಗಳು. ಒಂದಾದರೂ ವಕ್ರಮೈ ಇರುವ ಪಾರಕ ವಸ್ತುವಿಗೆ ಮಸೂರೆಂದು ಕರೆಯುತ್ತಾರೆ. ಮಸೂರಗಳಲ್ಲಿ ಎರಡು ವಿಧಗಳು, ಒಂದು ಪೀನ ಮಸೂರ, ಒಂದು ನಿಮ್ನ ಮಸೂರ ಇರ್ತಾವ. ಇಲ್ಲಿ ಪೀನ ಮಸೂರಕ್ಕೆ ಸಂಬಂಧಿಸಿದಂತೆ ನೋಡಿದರೆ ಪೀನ ಮಸೂರದಲ್ಲಿ ಮಧ್ಯಭಾಗ ಹೆಚ್ಚು ಉಬ್ಬಿಕೊಂಡಿದ್ದು ಅಂಚಿನಲ್ಲಿ ಕುಗ್ಗಿರುತ್ತದೆ. ಅದೇ ರೀತಿ ಸಮಾಂತರ ಬೆಳಕಿನ ಕಿರಣಗಳು ಪೀನ ಮಸೂರದ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣಗಳು ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ಕೇಂದ್ರೀಕೃತ ಆಗಿರ್ತವ. ಇಲ್ಲಿ ನೋಡ್ಬೋದು, ಈ ರೀತಿ ಇರ್ತದೆ ನಿಮ್ಮದು. ಇದು ಒಂದು ಪೀನ ಮಸೂರ ಆಗಿರ್ತದೆ. ಇನ್ನು ನಿಮ್ನ ಮಸೂರ ನೋಡೋದಾದರೆ ನಿಮ್ನ ಮಸೂರದಲ್ಲಿ ಮಸೂರದ ಮಧ್ಯಭಾಗ ಕುಗ್ಗಿದ್ದು ಹೊರಭಾಗ ಉಬ್ಬಿಕೊಂಡಿರುತ್ತದೆ. ಅದೇ ರೀತಿ ಸಮಾಂತರ ಬೆಳಕಿನ ಕಿರಣಗಳು ನಿಮ್ನ ಮಸೂರದ ಮೂಲಕ ಹಾದು ಹೋದಾಗ ಬೆಳಕಿನ ಕಿರಣಗಳು ಒಂದು ನಿರ್ದಿಷ್ಟ ಬಿಂದುವಿನಿಂದ ವಿಕೇಂದ್ರೀಕರಣಗೊಳ್ಳುತ್ತವೆ. ಇನ್ನು ಮಸೂರದ ಉಪಯೋಗಗಳನ್ನು ಎದಕ್ಕೆ ಎದಕ್ಕೆ ಮಾಡ್ತಾರಪ್ಪ ಅಂತ ನೋಡೋದಾದರೆ ಟೆಲಿಸ್ಕೋಪ್ಗಳಲ್ಲಿ ಮಸೂರಗಳನ್ನು ಉಪಯೋಗ ಮಾಡ್ತಾರೆ. ದೂರದ ವಸ್ತುಗಳನ್ನು ವೀಕ್ಷಿಸಲು ಉಪಯೋಗಿಸ ಮಾಡ್ತಾರೆ. ಅದೇ ರೀತಿ ಮೈಕ್ರೋಸ್ಕೋಪ್ನಲ್ಲಿ ಸೂಕ್ಷ್ಮ ವಸ್ತುಗಳನ್ನು ಅಥವಾ ಸೂಕ್ಷ್ಮಾಣುಜೀವಿಗಳನ್ನು ವೀಕ್ಷಣೆ ಮಾಡಲು ಬಳಸ್ತಾರೆ. ಇನ್ನು ಕಣ್ಣಿನ ದೋಷ ಸರಿಪಡಿಸಲು ಬಳಸ್ತಾರೆ.
ನೆಕ್ಸ್ಟ್ ಕಣ್ಣಿನ ದೃಷ್ಟಿದೋಷವನ್ನು ನಿವಾರಿಸಲು ಯಾವ್ಯಾವ ಮಸೂರಗಳನ್ನು ಯೂಸ್ ಮಾಡ್ತಾರೆ ಅಂತ ನೋಡಿದ್ರೆ, ಸಮೀಪ ದೃಷ್ಟಿಕೋನ ಇದ್ದವರಿಗೆ ಸಮೀಪ ವಸ್ತುಗಳನ್ನು ಸ್ಪಷ್ಟವಾಗಿ ಗೋಚರಿಸಿ ದೂರದ ವಸ್ತುಗಳನ್ನು ಅಸ್ಪಷ್ಟವಾಗಿ ಗೋಚರಿಸುವ ಸ್ಥಿತಿಗೆ ಸಮೀಪ ದೃಷ್ಟಿಕೋನ ಏನಂತಾರೆ. ನಿಮ್ನ ಮಸೂರಗಳನ್ನು ಬಳಸಿ ಈ ದೋಷವನ್ನು ನಿವಾರಿಸಬಹುದಾಗಿರ್ತದೆ. ಇದು ಕೂಡ ಸಾಕಷ್ಟು ರೀತಿ ಕ್ವಶನ್ಗಳು ಕೂಡ ಇಲ್ಲಿ ಬರ್ತಿರ್ತವೆ. ಅದಕ್ಕಾಗಿ ಇದನ್ನು ಕೂಡ ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತದೆ. ಇನ್ನು ದೂರದೃಷ್ಟಿ ಇರೋರಿಗೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸಿ ಸಮೀಪದ ವಸ್ತುಗಳು ಅಸ್ಪಷ್ಟವಾಗಿ ಗೋಚರಿಸುವ ಸ್ಥಿತಿಗೆ ದೂರದೃಷ್ಟಿ ಎನ್ನುತ್ತಾರೆ. ಇಲ್ಲಿ ಪೀನ ಮಸೂರವನ್ನು ಬಳಸಿ ಆ ದೃಷ್ಟಿಯನ್ನು ನಿವಾರಿಸ್ತಾರೆ. ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಇರುತ್ತಪ್ಪ ಅಂದ್ರೆ ಇಲ್ಲಿ ಒಂದು ಸಾರಿ ನೋಡ್ಕೊಳ್ಳಿ. ಸಮೀಪ ದೃಷ್ಟಿ ದೋಷ ಏನಿರುತ್ತಲ್ಲ, ಸಮೀಪ ದೃಷ್ಟಿ ದೋಷ ಇರೋರಿಗೆ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸಿ ದೂರದ ವಸ್ತುಗಳು ಅಸ್ಪಷ್ಟವಾಗಿ ಗೋಚರಿಸಿರ್ತಾವೆ. ಸಮೀಪ ದೃಷ್ಟಿ ಇತ್ತಂದ್ರೆ ಸಮೀಪದ ಎಲ್ಲ ಕಾಣ್ತಾವೆ, ದೂರದ ವಸ್ತುಗಳು ಮಾತ್ರ ಕಾಣಲ್ಲ. ಇಂಥದ್ರಾಗ ಏನು ಮಾಡ್ತಾರಪ್ಪ, ನಿಮ್ನ ದರ್ಶನವನ್ನು ನಿಮ್ನ ಮಸೂರವನ್ನು ಇಲ್ಲಿ ಫಿಕ್ಸ್ ಮಾಡಿ ಅಥವಾ ಕಣ್ಣಿಗೆ ಹಾಕಿ ಏನು ಆಪ್ರೇಷನ್ ಮಾಡ್ತಾರಲ್ಲ ಕಣ್ಣಿಗೆ, ಆವಾಗ ಈ ಲೆನ್ಸ್ಗಳನ್ನು ಹಾಕಿ ಇದನ್ನು ನಿವಾರಣೆ ಮಾಡ್ತಾರೆ. ಅದೇ ರೀತಿ ದೂರದೃಷ್ಟಿ ದೋಷ ಇರುವವರಿಗೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸ್ತವೆ. ದೂರದೃಷ್ಟಿ ದೋಷ ಇತ್ತಂದ್ರೆ ಇಲ್ಲಿ ನೋಡ್ರಿ, ದೂರದ ವಸ್ತುಗಳು ಕಾಣಬಾರ್ದಿತ್ತು. ಆದರೆ ಈಗ ದೂರದೃಷ್ಟಿ ದೋಷ ಇತ್ತಂದ್ರೆ ದೂರದ ವಸ್ತುಗಳೆಲ್ಲ ಕಾಣ್ತಾವೆ, ಸಮೀಪದ ವಸ್ತುಗಳು ಅಸ್ಪಷ್ಟವಾಗಿ ಗೋಚರಿಸ್ತಾವೆ. ಅದಕ್ಕಾಗಿ ಈ ಇಂಥ ಪ್ರಾಬ್ಲಮ್ ಇದ್ದವರಿಗೆ ಪೀನ ಮೊಸರುಗಳನ್ನ ಅವರಿಗೆ ಕರೆಕ್ಟಾಗಿ ಆ್ಯಡ್ ಮಾಡಿ ಆ ದೋಷವನ್ನು ನಿವಾರಣೆ ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಬೆಳಕಿಗೆ ಸಂಬಂಧಿಸಿದಂತೆ, ಅದರಲ್ಲೂ ನಮ್ಮದು RRB group ಡಿಗೆ ಸಂಬಂಧಿಸಿದಂತೆ ಬರುವ ಕ್ವಶನ್ಗಳು ಇವು ಬಂದು ಎಲ್ಲ ಎಕ್ಸಾಮ್ಗೂ ಕೂಡ ಯೂಸ್ ಆಗ್ತಾವೆ. ಆದರೂ ಕೂಡ ನಾವೀಗ ಮುಂದೆ ಇರುವ ಎಕ್ಸಾಮ್ ಯಾವತ್ತಪ್ಪ ಅಂದ್ರೆ RRB group ಡಿಗೆ ಸಂಬಂಧಿಸಿದಂತೆ ಎಕ್ಸಾಮನ್ನು ಮುಂದಿಟ್ಟುಕೊಂಡು ಇದನ್ನು ಮಾಡಿರ್ತೀವಿ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಿದ್ರೆ ಸಿಲೆಬಸ್ಸಲ್ಲಿರೋ ಎಲ್ಲ ಟಾಪಿಕ್ ಕವರ್ ಆಗಿರೋ ನೋಟ್ಸ್ ಕೂಡ ಇವ್ರ ಹತ್ರ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಸಂಪರ್ಕಿಸಿ ಪಡೆಯಬಹುದಾಗಿರ್ತದೆ. ಸ್ನೇಹಿತರಲ್ಲಿ ನೋಡ್ಬೋದು, ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಈ ರೀತಿ ಇರ್ತದೆ. ಇದು ಒಂದು ಆಲ್ಮೋಸ್ಟ್ ಎಲ್ಲ ಕವರ್ ಆಗಿದೆ ನೋಟ್ಸ್ ಇರ್ತದೆ. ನಿಮ್ಮದು ಕಡಿಮೆ ಸಮಯದಲ್ಲಿ ಕೂಡ ನೀವು ಇಲ್ಲಿ ಹೆಚ್ಚಿನ ಅಭ್ಯಾಸವನ್ನು ಮಾಡಲು ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗಿರ್ತವೆ. ಇಲ್ಲಿ ನೋಡ್ಕೋಬೋದು, ಪ್ರತಿಯೊಂದು ಕೂಡ ಈ ರೀತಿ ನೋಟ್ಸ್ಗಳು ಇರ್ತಾವೆ. ಇವ್ರ ಬಳಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ನೋಟ್ಸ್ ಇವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರದ ನೋಟ್ಸ್ ಇರ್ತಾವೆ. ಅದೇ ರೀತಿ GKಗೆ ಸಂಬಂಧಿಸಿದಂತೆ ಎಲ್ಲ ಈ ರೀತಿ ನೋಟ್ಸ್ಗಳು ಇರ್ತಾವೆ. ಇಲ್ಲಿ ನೋಡ್ಬೋದು, ಇವ್ರ ಹತ್ರ ಪ್ರತಿಯೊಂದು ನೋಟ್ಸ್ ಕೂಡ ಇರ್ತವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತಂದ್ರೆ ಜೊತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇರ್ತವೆ. ಇಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇಲ್ಲಿ ನೋಡ್ಬೋದು ನೀವು. ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಅವು ಬಂದು ಕನ್ನಡದಲ್ಲಿ ಕೂಡ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ಪಡೆಯಬಹುದು. ಇದಕ್ಕೆ ಸಂಬಂಧಿಸಿದಂತೆ 200 ರೂಪಾಯಿ ನೋಟ್ಸ್ ಫೀಸ್ ಇರ್ತದೆ. ಈ 200 ರೂಪಾಯಿ ಫೀಸನ್ನು ಫೋನ್ಪೇ ಮುಖಾಂತರ ನೀವು ಪೇ ಮಾಡಿದ್ರಂದ್ರೆ 200 ರೂಪಾಯಿ ನಿಮಗೆ ಎಲ್ಲ ನೋಟ್ಸ್ಗಳನ್ನು PDF ಮುಖಾಂತರ ಇವರು ಕಳಿಸಿಕೊಡ್ತಾರೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.